ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ Mangala Gowramma ಮಾತಾಡ್ತಾ ಇರೋದು. ಬನ್ನಿ ಫ್ರೆಂಡ್ಸ್, ನಾನು ಟೊಮೊಟೊ ಸಾರಿ ಟೊಮೊಟೊ ಅಲ್ಲ, ಎಗ್ ರೈಸ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಎಗ್ ರೈಸ್ ಬೇಕಾಗಿರೋದು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು, ಆಮೇಲೆ ಕರಿಬೇವು ತೊಳೆದಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಕರಿಬೇವು ಪುದೀನ ಕರಿಬೇವು ಪುದೀನ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದೆಲ್ಲ ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಒಂದು ಮೂರು ಕಟ್ ಮಾಡಿ, ಹಸಿಮೆಣ್ಸಿನ್ಕಾಯಿ ಒಂದು ಎಂಟು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ ಒಂದು ನಾಲ್ಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪೆಪ್ಪರ್ ಪೌಡ್ರು, ಹಿಂಗು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟು ಇಟ್ಕೊಂಡಿದ್ದೀನಿ. ರೆಡಿ ಅಷ್ಟು ಬೇಕಾಗುತ್ತೆ. ಟೊಮೊಟೊ ಒಂದು ನಾಲ್ಕು, ಆಮೇಲೆ ಸಾಸಿವೆ ಒಗ್ಗರಣೆಗೆ ಸಾಸಿವೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಅನ್ನ ಮತ್ತು ಮೊಟ್ಟೆ ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ಓಪನ್ ಮಾಡಿ. ಮತ್ತು ಕಾ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಎಣ್ಣೆ ನಾನು ಬೋಂಡ ಮಾಡಿದ್ದೆ ಮೊನ್ನೆ, ಅದರದ್ದು ತ ಪುಡಿ ಇರುತ್ತಲ್ಲ, ಆ ಪುಡಿ ಅದು ಸ್ವಲ್ಪ ಬೋಂಡದ ಪುಡಿ ಅದಕ್ಕೆ ತಳದಲ್ಲಿರೋದು, ಇನ್ನೇನು ಅಲ್ಲ. ಅದಕ್ಕೆ ಅದು ಅದೇ ಎಣ್ಣೆ ವೇಸ್ಟ್ ಆಗಬಾರ್ದು ಅಂತ ಅದೇ ಎಣ್ಣೆಗೆ ಮಾಡ್ತಾಯಿದ್ದೀನಿ. ಸಾಸಿವೆ ಆಯಿತು, ಸಾಸಿವೆ ಇದಾದಮೇಲೆ ಮತ್ತು ಅದಕ್ಕೆ ಸಾಸಿವೆ ಒಗ್ಗ ಇದಾಗಲಿ ಎಣ್ಣೆ ಕಾದಲ್ಲಿ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅಂದಾದಮೇಲೆ ಈರುಳ್ಳಿ ಕರ ಈರುಳ್ಳಿನೂ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕೋಣ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಂಗೆ ಒಂದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಒಂದೆರಡು ನಿಮಿಷ ಫ್ರೈ ಮಾಡೋಣ. ಹಾಗೆ ಮಾಡ್ತಾಯಿದ್ರೆ ಕೆಲವರು ಹಸಿಮೆಣ್ಸಿನ್ಕಾಯಿ ಮೆಣೆ ಒಣಮೆಣ್ಸಿನ ಪುಡಿ ಹಾಕ್ತಾರೆ, ಹಾಕ್ಬೇಡಿ ಫ್ರೆಂಡ್ಸ್, ಚೆನ್ನಾಗಿರಲ್ಲ. ಬಟ್ ಟೊಮೊಟೊ ಹಾಕೋಣ. ಟೊಮೊಟೊ ಒಂದು ನಾಲ್ಕು ಟೊಮೊಟೊ ಮೀಡಿಯಮ್ ಸೈಜ್ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಹಾಕೋಣ. ಆಮೇಲೆ ಅದ್ರ ಮೇಲೆ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ, ಮೆತ್ತಗಾಗುತ್ತೆ, ರಸ ರಸ ಎಲ್ಲ ಬಿಡುತ್ತೆ, ಈರುಳ್ಳಿ ರಸ ಟೊಮೊಟೊ ರಸ ಎಲ್ಲನೂ ಬಿಟ್ಟು ಬೇಗ ಫ್ರೈ ಆಗುತ್ತೆ. ಯಾವತ್ತೂ ಅಷ್ಟೇ, ನೀವೇನೇ ಗೊಜ್ಜು ಟೊಮೊಟೊ ಗೊಜ್ಜು ಏನು ಗೊಜ್ಜು ಮಾಡೋಕ್ಕಾದ್ರು ಉಪ್ಪು ಎಲ್ಲ ಸ ಈ ಥರ ತರಕಾರಿಗಳೆಲ್ಲ ಹಾಕಿದಾಗ ಫ್ರೈ ಮಾಡುವಾಗ ಬೇ ಉಪ್ಪು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ. ಇದೊಂದು ಟಿಪ್ಸು. ಕೆಲವರು ಲಾಸ್ಟಲ್ಲಿ ಹಾಕ್ತಾರೆ ಉಪ್ಪು, ಇಲ್ಲ ಈ ಫ್ರೈ ಮಾಡುವಾಗಲೇ ಹಾಕಿ, ತುಂಬ ಬೇಗ ಮೆತ್ತಗಾಗುತ್ತೆ, ಬೇಗ ಫ್ರೈ ಆಗುತ್ತೆ. ಆಮೇಲೆ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಮತ್ತು ಕರಿಬೇವು ಎರಡು ಈಗ ಹಾಕ್ತಾಯಿದ್ದೀನಿ. ಕರಿಬೇವು ಎಣ್ಣೆಯಲ್ಲೇ ಒಗ್ಗರಣೆಗೆ ಹಾಕ್ತಾರೆ, ಬೇಡ ನಾನು ಇವಾಗ ಹಾಕೋದು, ಯಾಕೆಂದರೆ ಅದ್ರ ಫ್ಲೇವರ್ ಹಾಗೆ ಉಳ್ಕೊಳ್ಳುತ್ತೆ. ಎಣ್ಣೆಲಿ ಹಾಕಿದ್ರೆ ಒಂಥರ ಗರ್ಗರಿಯಾಗಿ ಅದ್ರ ಫ್ಲೇವರು ಇದಾಗುತ್ತೆ. ಈಗ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರು. ಹಾಗಾಗಿ ನಾನು ಈ ಈ ಟೈಮಲ್ಲಿ ಹಾಕ್ತೀನಿ. ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದು ಇದೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಇದೊಂದು ಚೂರು ಬ್ಲೆಂಡ್ ಆಗಬೇಕು ಚೆನ್ನಾಗಿ, ರಸ ಎಲ್ಲ ಬಿಟ್ಟು ಸ್ವಲ್ಪ ಫ್ರೈ ಆದಮೇಲೆ ಫ್ರೈ ಆಗಿ ಆಗ್ತಾ ಇರಲಿ, ಫ್ರೈ ಮಾಡೋಣ ಸ್ವಲ್ಪ ಹೊತ್ತು. ಆಮೇಲೆ ಇದಕ್ಕೆ ವಿನಿಗರು, ಆಮೇಲೆ ಸಾಸು, ಚ ಏನು ಪ ಇದು ವಿನಿಗರು ಮತ್ತು ಟೇಸ್ಟಿಂಗ್ ಪೌಡ್ರು ಇದೆಲ್ಲ ಹಾಕ್ತಾರೆ. ಪೆಪ್ಪರ್ ಪೌಡ್ರ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಪೆಪ್ಪರ್ ಪೌಡ್ರು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ ಈಗ. ಇಂಗು ಎಲ್ಲನೂ ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡೋಣ, ಎಲ್ಲ ಬೇಗ ಆಗುತ್ತೆ. ಮತ್ತು ವಿನಿಗರು ಏನು ಹಾಕದೆ, soya sauce, vinegar, tasting powder ಏನು ಹಾಕದೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಇದಕ್ಕೆ ಬೇಕಂದರೆ ನೀವು ಏನು ಕ್ಯಾಪ್ಸಿಕಮ್ ಹಾಕ್ಬೋದು. ನಮ್ಮ ಮನೇಲಿ ಕ್ಯಾಪ್ಸಿಕಮ್ ಇಲ್ಲ, ಏನು ಇಲ್ಲದೆ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಅಂತ. ವಿನಿಗರೆಲ್ಲ ಇತ್ತು ಮನೇಲೆಲ್ಲ ಇದೆ, ಬಟ್ ನಾನು ಏನು ಹಾಕದೆ ಮಾಡ ಹೇಗೆ ಮಾಡೋದು, ಟೇಸ್ಟ್ ಹೆಂಗೆ ಬರುತ್ತೆ ಅಂತ ತೋರ್ಸೋಕ್ಕೆ ನಿಮ್ಗೆ ತೋರ್ಸೋಣ ಅಂತ ಹಾಗೆ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನೂ ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಆವಾಗ ಫ್ರೈ ಆಗಿ ಫ್ರೈ ಅಲ್ಲಿವರೆಗೂ ಫ್ರೈ ಮಾಡ್ತಾಯಿರೋಣ. ಫ್ರೈ ಅದಕ್ಕೆ ಕೆಲವರು ಮಸಾಲೆ, ಗರಂ ಮಸಾಲೆ, ಧನಿಯಾ ಪುಡಿ ಎಲ್ಲ ಹಾಕ್ತಾರೆ. ಖಂಡಿತ ಬೇಡ ಫ್ರೆಂಡ್ಸ್, ಅದು ಹಾಕಿದ್ರೆ ಒಂಥರ ಮಸಾಲೆ ಮಸಾಲೆ ಥರ ಆಗಿಬಿಡುತ್ತದು, ಟೇಸ್ಟ್ ಇಲ್ಲ. ಇಷ್ಟೇ ಒಗ್ಗರಣೆಗೆ ಇವಾಗ ಹಾಕಿದ್ದೀವಲ್ಲ ಅದೇ ಸಾಕು. ನಾವು ಚಿಕನ್ ತೊಳೆದು ಹಾಕ್ಬಿಟ್ರೆ ಅದೇ ಚೆನ್ನಾಗಿ ಚಿಕನ್ ಇದ್ರಲ್ಲಿ ಫ್ರೈ ಮಾಡಿಕೊಂಡ್ರೆ, ಇಲ್ಲಾಂದರೆ ಸಪ್ರೇಟು ಇದ್ರಲ್ಲಿ ಕೂಗಿಸ್ಕೊಂಡ್ರು ಓಕೆ. ಕೂಗಿಸ್ಕೊಳೋದಕ್ಕಿಂತ ಹಸಿ ಚಿಕನ್ನೇ ಹಾಕ್ಬಿಟ್ಟು ತೊಳೆದು ಹಾಕ್ಬಿಟ್ಟು ಈ ಒಗ್ಗರಣೆಗೆ ಅದನ್ನು ಹಾಕ್ಬಿಟ್ಟು ಒಗ್ಗರಣೆಯಲ್ಲೇ ಫ್ರೈ ಮಾಡಿ, ಬರೀ ಚಿಲ್ಲಿ ಚಿಲ್ಲಿ ಚಿಕನ್ ಅದು ಆ ಥರನೇ ಮಾಡೋದು ನಾನು. ಚ ಪೆಪ್ಪರ್ ಪೌಡ್ರ್ ಹಾಕ್ಬಿಟ್ಟು, ತುಂಬ ಪೆಪ್ಪರ್ ಪೌಡ್ರ್, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇಷ್ಟೇ ಸಾಕು. ನಾನು ಹಾಕಿ ಏನೇನು ಹಾಕಿದ್ದೀನಿ ಅಷ್ಟೇ ಸಾಕು. ಅಷ್ಟು ಹಾಕ್ಬಿಟ್ಟು ಚಿಲ್ಲಿ ಚಿಕನ್ ಆಗೋಗುತ್ತೆ ಇದು ಹಾಕಿದ್ರೆ. ಈಗ ಇಷ್ಟೇ ಒಗ್ಗರಣೆ ಚಿಲ್ಲಿ ಚಿಕನ್ ನೋಡಿ ಹೇಳ್ಕೊಡ್ತಾ ಇದ್ದೀನಿ. ಇಷ್ಟು ಹಾಕ್ಬಿಟ್ಟು ಮತ್ತೆ ಚಿಕನ್ನ ತೊಳೆದು ಹಾಕಿದ್ರೆ, ಆಮೇಲೆ ಲಿವರ್ ಬರುತ್ತೆ ನೋಡಿ, ಲಿವರ್ ಹಾಕಿದ್ರೂ ತುಂಬ ಟೇಸ್ಟಾಗಿರುತ್ತೆ. ಆಮೇಲೆ ಇನ್ನು ಸ್ವಲ್ಪ ಇತ್ತಲ್ಲ ಉಳಿಸಿದ್ನಲ್ಲ ಲಾಸ್ಟಲ್ಲಿ ಹಾಕಕ್ಕೆ, ಅದನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಕೊತ್ತಂಬರಿ ಕರಿಬೇವೆಲ್ಲ ಇತ್ತು ಸ್ವಲ್ಪ, ಇನ್ನೂ ಸ್ವಲ್ಪ ಉಳಿಸ್ಕೊಂಡಿದ್ದು ಲಾಸ್ಟಲ್ಲಿ ಹಾಕೋಣ ಅಂತ. ಅದು ಗ್ರೀನ್ ಗ್ರೀನ್ ಚೆನ್ನಾಗಿರುತ್ತೆ ಫ್ಲೇವರ್. ಅದೆಲ್ಲ ಫ್ರೈ ಆಗಿ ಒಂಥರ ಕಲರ್ ಚೇಂಜ್ ಆಗಿರುತ್ತಲ್ಲ, ಇದು ಲಾಸ್ಟಲ್ಲಿ ಹಾಕಿದ್ರೆ ಗ್ರೀನ್ ಗ್ರೀನ್ ಡೆಕೋರೇಟಿವ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಮೇಲೆ ಲಾಸ್ಟಲ್ಲಿ ಹಸಿದು ಹಾಕ್ತಾರೆ, ನಂಗೆ ಅದು ಇಷ್ಟ ಆಗೋಲ್ಲ. ಸ್ವಲ್ಪ ಲಾಸ್ಟಲ್ಲಿ ಒಗ್ಗರಣೆಗೆ ಹಾಕಿದ್ರೆ ಅದು ಒಂಥರ ಫ್ರೈ ಥರ ಆಗುತ್ತೆ, ಕಲರ್ ಚೇಂಜ್ ಆಗೋಲ್ಲ, ಹಂಗಿರುತ್ತೆ. ಅದಕ್ಕೆ ನಾನು ಲಾಸ್ಟಲ್ಲಿ ಹಾಕ್ತೀನಿ, ನೀವು ಹಾಗೆ ಹಾಕ್ಕೊಳ್ಳಿ. ಅದೇ ಇವಾಗ ಚಿಕ್ ಇದು ಲಿವರ್ ಬರುತ್ತೆ ನೋಡಿ, ಲಿವರು ಲಿವರ್ ಹಾಕ್ಕೊಳ್ಳಿ ಇದಕ್ಕೆ ಬೇಕಂದರೆ. ಆಮೇಲೆ ಚಿಕನ್ ಹಾಕ್ಕೊಳ್ಳಿ, ಚಿಕನ್ ಚಿಲ್ಲಿ ಚಿಕನ್ ಆಗುತ್ತೆ, ಲಿವರ್ ಫ್ರೈ ಆಗುತ್ತೆ. ಆ ಥರ ಈ ಥರ ಮಾಡ್ಕೊಳ್ಳಿ. Chilli liver fry, pepper liver fry ಆಗುತ್ತೆ. ಆ ಥರ ಇದು ಮಾಡೋ ಲಿವರ್ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಆ ಥರ ಮಾಡಿ ತುಂಬಾ ಟೇಸ್ಟಾಗಿರುತ್ತೆ. ಚಿಕನ್ ಹಾಕ್ಬಿಟ್ರೆ ಇದಕ್ಕೆ ಇನ್ನೇನು ಬೇಕಾಗಿಲ್ಲ, ಇಷ್ಟು ಹಾಕಿದ್ರೆ ಸಾಕು, ಆರಾಮಾಗಿ ಇದಾಗುತ್ತೆ. ಆಮೇಲೆ ಎಲ್ಲರೂ ಕೆಲವರು ಆಮೇಲೆ ಅದಕ್ಕೆ ಹೂಕೋಸು ಹಾಕ್ಬೋದು. ಆಮೇಲೆ ಏನು ಗಡ್ಡೆ ಕೋಸು ಅಂತಾರಲ್ಲ, ನವಿಲು ಕೋಸು, ಅದು ಹಾಕ್ಬೋದು. ಮತ್ತು ಕಾಲಿಫ್ಲವರ್ ಏನು ಇನ್ನೊಂದೇನೋ ಬರುತ್ತಲ್ಲ ಗ್ರೀನ್ ಹೂಕೋಸು, ಅದು ಹಾಕ್ಬೋದು. ಆಮೇಲೆ ಏನು ಹಸಿ ಅವರೆಕಾಳು ಹಾಕ್ಬೋದು, ಮತ್ತು ಇದಕ್ಕಿನ ಬೇಳೆ ಹಾಕ್ಬೋದು, ಅದೆಲ್ಲ ಹಾಕಿ ಬೇಕಾದ್ರೆ ಹಾಕ್ಬೋದು ಇದಕ್ಕೆ ಮೊಟ್ಟೆಗೆ. ಬಟ್ ನಾನು ಪ್ಲೈನಾಗಿ ಏನೂ ಇಲ್ಲದೆ ಸುಮ್ ಸಿಂಪಲಾಗಿ ಹೇಗೆ ಮಾಡೋದು ಅಂತ ಸಡನ್ನಾಗಿ ಏನೂ ಇಲ್ಲದೆ ಟಕ್ಕಂತ ಎಲ್ಲ ಹುಡ್ಕೊಂಡು ಇದು ಮಾಡಿ ಲೇಟಾಗಿ ಅರ್ಜೆಂಟಾಗಿ ಹೇಗೆ ಮಾಡೋದು, ಹೆಂಗೆ ಟೇಸ್ಟ್ ಬರುತ್ತೆ ಅಂತ ನೋಡ ತೋರ್ಸೋಕ್ಕೆ ಅಂತಲೇ ನಾನು ಹೀಗೆ ಈ ಥರನೇ ಮಾಡ್ತಾಯಿರೋದು. ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿರಿ, ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್ ಇದು ಮಾಡಿಕೊಂಡ್ರೆ. ಅನ್ನ ಮೊಟ್ಟೆ ಹಾಕೋಣ ಈಗ. ಮೊಟ್ಟೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕೆಲವರು ಹಂಗಂಗೆ ಬಿಡ್ತಾರೆ, ಮೊಟ್ಟೆ ಹಾಕ್ಬಿಟ್ಟು ತಿರುಗಿಸಲ್ಲ. ಖಂಡಿತ ತಿರುಗಿಸ್ಬೇಕು ಫ್ರೆಂಡ್ಸ್, ಅದು ಅದೇ ಟೇಸ್ಟ್ ಬೇರೆ. ಮೊಟ್ಟೆ ಮೊಟ್ಟೆ ಥರ ಇರುತ್ತೆ, ಒಂದು ಕಡೆ ಮೊಟ್ಟೆ ಇರುತ್ತೆ, ಒಂದು ಕಡೆ ಮೊಟ್ಟೆ ಇಲ್ಲ, ಹಂಗಾಗುತ್ತೆ. ಇದು ಕಂಪ್ಲೀಟ್ ಬ್ಲೆಂಡಾಗಿ ಮತ್ತು ಅದು ಮೊಟ್ಟೆ ಕಾಣಲೇಬಾರ್ದು, ಅದು ಫುಲ್ ಅನ್ನಕ್ಕೆ ಬ್ಲೆಂಡ್ ಆಗಿಬಿಡ್ಬೇಕು. ಅದು ಕಂಪ್ಲೀಟ್ ಬ್ಲೆಂಡ್ ಆಗೋಗುತ್ತೆ ಫುಲ್ಲು. ಆ ಥರ ಆದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು. ಒಳ್ಳೆ ಮಾ ಇದ್ರಲ್ಲಿ ನಾವು ತಿನ್ ಹೋಟ್ಲಲ್ಲಿ ತಿಂತೀವಲ್ಲ ಅದಕ್ಕಿಂತ ಟೇಸ್ಟ್ ಕೊಡುತ್ತೆ ಇದು. ನೀವು ಆರಾಮಾಗಿ ಎಲ್ಲ ಫುಲ್ಲು ತಿರುಗಿಸ್ಕೊಳ್ಳಿ. ತಿರುಗಿಸ್ಬಿಟ್ಟು ನೀವು ಆಮೇಲೆ ಇದೆಲ್ಲ ಆದಮೇಲೆ ಅನ್ನ ಹಾಕ್ರಿ. ಇವಾಗ ಅನ್ನದಲ್ಲೂ ಅಷ್ಟೇ ಫುಲ್ಲು ಇದಾಗಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಾವು ನಮ್ಮನೇಲಿ ಒಂಥರ ಇದು ಏನು ಗುಡ್ಡೆ ಮೊಟ್ಟೆ ಅಂತ ಮಾಡ್ತೀವಿ ನಾವು. ಮಾಮೂಲಿ ಲೈಟ್ ಮಸಾಲೆ ಅದಕ್ಕೆ ಹಾಕೋದು, ಗರಂ ಮಸಾಲೆ ಹಾಕ್ತೀನಿ. ಇವಾಗ ಏನೇನು ಹಾಕಿದ್ರೆ ಅದೆಲ್ಲ ಹಾಕ್ಬಿಟ್ಟು ಮತ್ತು ಅದಕ್ಕೆ ಮೊಟ್ಟೆಗಳು ಹಂಗಂಗೆ ಹಂಗಂಗೆ ಬಿಡ್ತೀವಿ. ಬಿಟ್ಬಿಟ್ಟು ತಿರುಗ್ಸೋದೇ ಇಲ್ಲ. ಅದಕ್ಕೆ ಗರಂ ಮಸಾಲೆ ಒಂದು ಆ್ಯಡ್ ಮಾಡ್ತೀನಿ, ಮಸಾಲೆ ಧನಿಯಾ ಪುಡಿ ಒಂದು ಸ್ವಲ್ಪ ಹಾಕ್ಕೋತೀನಿ ಅಷ್ಟು ಬಿಟ್ಟರೆ ಬೇರೆ ಏನೂ ಹಾಕಲ್ಲ ಗುಡ್ಡೆ ಮಸಾಲೆಗೆ. ಅಷ್ಟು ಹಾಕಿ ಅದು ಎಷ್ಟು ಮೊಟ್ಟೆ ಹಾಕ್ತೀವೋ ಅಷ್ಟನ್ನು ಮೊಟ್ಟೆ ಹಾಕಿದ್ಮೇಲೆ ತಿರುಗ್ಸ ಫುಲ್ಲು ಕುದ್ದಿ ಕುದ ಕುದ್ದಿದ್ದಾದಮೇಲೆ ಗೊತ್ತಾಗ ಎಲ್ಲ ಫ್ಲೇ ಹಸಿ ಫ್ಲೇವರೆಲ್ಲ ಹೋದ್ಮೇಲೆ ಮೊಟ್ಟೆ ಹಾಕಬೇಕು. ಎಲ್ಲ ಚೆನ್ನಾಗಿ ಕುದೀತಾ ಇರ್ಬೇಕು. ಆ ಟೈಮಲ್ಲಿ ಮೊಟ್ಟೆ ಸ ಪಕ್ಕ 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 ಬಿಡಬೇಕು, ಒಂದ್ರ ಮೇಲೆ ಒಂದು ಹಾಕ್ಬಾರ್ದು. ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದ್ರ ಪಕ್ಕ ಹಾಕಬೇಕು. ಆವಾಗ ಚೆನ್ನಾಗಿ ಬೇಯ್ತಾ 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 ಹಂಗೆ ಮೊಟ್ಟೆ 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 ಹಂಗೆ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಅದು. ಆಮೇಲೆ ಲಾಸ್ಟಲ್ಲಿ ನಿಧಾನಕ್ಕೆ ಒಂದು ಟೈಮ್ ತಿರುಗಿಸ್ಕೊಳ್ಬೇಕು. ಎಲ್ಲನೂ ನಿಧಾನಕ್ಕೆ ಒಂದು ಟೈಮ್ ತಿರುಗಿಸ್ಕೊಟ್ರೆ ಅದು ಗುಡ್ಡೆ ಮೊಟ್ಟೆ ಆಗಿಬಿಡುತ್ತೆ. ಅದು ಆ ಥರನೂ ಮಾಡ್ಕೊಳ್ಳಿ ಮೊಟ್ಟೆಯಲ್ಲಿ, ತುಂಬ ಟೇಸ್ಟಾಗಿರುತ್ತೆ ಅದನ್ನು. ನಮ್ಮ ಮನೇಲಿ ಅದನ್ನು ಅದು ಇದೆರಡು ಫೇವ್ರೇಟ್ ನಮ್ಮ ಮನೇಲಿ ಮಾಡ್ತಾಯಿರ್ತೀವಿ, ನೆನೆಸ್ಕೊಂಡಾಗ ಅದು ಮಾಡ್ಕೊತಾ ಇರ್ತೀವಿ. ಇದು ನನ್ನ ಮಗ ಇದ್ದರೆ ಇದು ವಿನಿಗರು ಟೇಸ್ಟಿಂಗ್ ಪೌಡರೆಲ್ಲ ಇಷ್ಟಪಡ್ತಾನೆ ಹಾಕೋಕ್ಕೆ. ನಾನೇ ನಾನು ನಮ್ಮ ಮನೆಯವರು ಇದ್ದಿದ್ದಷ್ಟೇ ಇವತ್ತು, ಅದಕ್ಕೆ ಹಾಕಲಿಲ್ಲ. ಇವಾಗ ಅನ್ನ ಹಾಕೋಣ. ಅನ್ನ ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ತಿರ್ಗಿಸ್ಕೊಳ್ಳೋಣ. ಅನ್ನ ಈ ಈ ಮಸಾಲೆ ಇದೆಯಲ್ಲ ಅದು ಚೆನ್ನಾಗಿ ತಿರುಗಿಸ್ಕೊಳ್ಬೇಕು. ಅದ್ರಲ್ಲಿ ಬ್ಲೆಂಡ್ ಅದರಲ್ಲೇ ಒಂದು ಸ್ವಲ್ಪ ಹೊತ್ತು ಬೇಯಬೇಕದು ಚೆನ್ನಾಗಿ. ಅದರ ಫ್ಲೇವರು ಅನ್ನಕ್ಕೆ ಬಿಡಬೇಕು ನೀಟಾಗಿ. ಕೆಲವರು ಮೊಟ್ಟೆ ಮೊಟ್ಟೆ ಬಿಟ್ಟರೆ ಅನ್ನಕ್ಕೆ ಬೆರೆಯಲ್ಲ, ಅದು ಬೆರೆದ್ರೂ ಅಷ್ಟು ಟೇಸ್ಟ್ ಕೊಡೋಲ್ಲ. ಫುಲ್ ಪೀ ಪುಡಿ ಪುಡಿ ಎಲ್ಲ ಹಂಗಾಗಿ ನೀಟಾಗಿ ಇದು ಮಾಡಿದ್ರೆ ಕ್ಲೀನಾಗಿ ಮಿಕ್ಸ್ ಆಗುತ್ತೆ ಅನ್ನಕ್ಕೆ. ಆರಾಮಾಗಿ ಅನ್ನ ಒಳ್ಳೆ ಟೇಸ್ಟ್ ಕೊಡುತ್ತೆ ಅವಾಗ ಎಗ್ ರೈಸು.
ಅದನ್ನೇ ಎಗ್ ರೈಸ್ ಅನ್ನೋದು. ಫುಲ್ ಅಲ್ಲೊಂದು ಅಲ್ಲೊಂದಲ್ಲಿ ಹಾಕಿದ್ರೆ ಅದು ಬೇರೆ ಥರ ಆಗುತ್ತೆ, ಅಷ್ಟು ಟೇಸ್ಟ್ ಕೊಡೋಲ್ಲ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್ ನೀವು, ತುಂಬ ಟೇಸ್ಟಾಗಿರುತ್ತೆ. ಯಾಕಂದರೆ ನಮ್ಮದು ರೆಗ್ಯುಲರ್ ಫುಡ್ ಇದು ಆ್ಯಕ್ಚುಲಿ. ತುಂಬಾ ಮಾ ಚಿಕನ್ ಮಟನ್ ಇಲ್ಲದೆ ಇರೋ ದಿನ ಇದನ್ನೇ ಮಾಡ್ಕೊಳ್ಳೋದು, ಬೇಕು ಅನಿಸಿದ್ರೆ ಎಮರ್ಜೆನ್ಸಿಗೆ ಆ ಥರ ಮಾಡ್ಕೊಳ್ಳಿ. ಈ ಬ್ಯಾಚುಲರ್ಸ್ಗಂತೂ ತುಂಬ ಸುಲಭ ಇದು. ಸುಮ್ಮನೆ ಹೋಟ್ಲಲ್ಲಿ ತಿಂದು ಗ್ಯಾಸ್ ಏನೋ ಸೋಡಾ ಅಂತೂ ಹಾಕೇ ಇರ್ತಾರೆ ಅವರು. ಅದೆಲ್ಲ ಯಾವಾಗಲೂ ಹೋಟ್ಲಲ್ಲಿ ತಿನ್ನೋದೇನು ಒಳ್ಳೆಯದಲ್ಲ. ಎಲ್ಲರೂ ಹಾಕ್ತಾರೆ ಅಂತಲ್ಲ, ಹಾಕ್ತಾರೆ ಆಲ್ಮೋಸ್ಟ್ ಹೋಟ್ಲಲ್ಲಿ ಸೋಡಾಗಳು ಹಾಕಿನೇ ಮಾಡ್ತಾರೆ. ಅದಕ್ಕೆ ಆದಷ್ಟು ಹಂಗೆ ಮಾಡೋದಕ್ಕಿಂತ ಸುಮ್ಮನೆ ಒಂಚೂರು ಅನ್ನಕ್ಕೆ ಇಟ್ಕೊಂಡು ಈ ಥರ ಮಾಡಿಕೊಂಡ್ರೆ ಮುಗೀತು, ಬೇಗ ಆಗೋಗುತ್ತೆ. ಸುಲಭವಾಗಿ ಮಾಡ್ಕೊಂಡು ತಿನ್ಬೋದು. ಬ್ಯಾಚುಲರ್ಸ್ಗಂತೂ ಹೇಳಿ ಮಾಡಿಸಿದ ಫುಡ್ ಇದು, ಬೇಗ ಆಗೋಗುತ್ತೆ. ಸುಮ್ಮನೆ ಹಾಕಿ ಅನ್ನ ರೆಡಿ ಇದ್ದರೆ ಸ್ವಲ್ಪ ಹೊತ್ತು ಅಲ್ಲಿ ಹಾಕ್ಬಿಟ್ಟು ಆರಾಮಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಹಿಂಗೆ ತಿರುಗಿಸ್ಕೊಂಡು ಆರಾಮಾಗಿ ರೆಡಿಯಾಗೋಗುತ್ತೆ. ಮಾಡ್ಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್. ಯಾಕೆ ಸುಮ್ಮನೆ ಹೋಟ್ಲು ಅದು ಇದು ಅಂತ. ಒನ್ ಟೈಮ್ ನೀವು ಹೋಟ್ಲಿಗೆ ಕೊಡೋ ದುಡ್ಡಲ್ಲಿ ಎಷ್ಟೊಂದು ಮೊಟ್ಟೆ ಬರುತ್ತೆ. ಮೊಟ್ಟೆ ತೊಗೊಂಬಂದು ಇಟ್ಕೊಂಡು ಒಂದು ಟೈಮ್ಗೆ ಎರಡೆರಡು ಮೊಟ್ಟೆ ಹಾಕ್ಕೊಂಡು ತಿನ್ಕೊಳ್ಳಿ. ಎಗ್ ರೈಸ್ ಅನ್ನ ಇದ್ದರೆ ಇದು ಮಾಡಿಕೊಂಡು, ಸಾಂಬಾರು ಮಾಡೋಕ್ಕೆ ಬೇಜಾರು ಅನ್ಸಿದ್ರೆ, ತರಕಾರಿ ಏನೂ ಇಲ್ಲ ಅನ್ಸಿದ್ರೆ, ಅನ್ ಇಲ್ಲದೇ ಇರೋ ಟೈಮಲ್ಲಿ ಹಿಂಗೆ ಮಾಡ್ಕೊಳ್ಳಿ. ಇವಾಗ ನೀವು ಹೋಗಿ ಬಂದಿರ್ತೀರ, ಸುಸ್ತಾಗಿರುತ್ತೆ, ಎಲ್ಲೋ ಹೋಗಿ ಬಂದಿರ್ತೀವಿ, ಸುಸ್ತಾಗಿರುತ್ತೆ, ಯಪ್ಪ ಯಾರು ಮಾಡ್ತಾರಪ್ಪ ಅನ್ನೋ ಟೈಮಲ್ಲಿ ಇದು ಮಾಡ್ಕೊಂಬಿಡಿ, ಬೇಗ ಆಗೋಗುತ್ತೆ. ತುಂಬ ಸುಲಭ ಇದು ಮಾಡ್ಕೊಳ್ಳೋದು. ಅದೆಲ್ಲ ನಿಮ್ಗೆ ಅದು ಕಟ್ ಮಾಡ್ಕೊಳೋ ಪೇಷನ್ಸ್ ಇಲ್ಲ ಅಂದರೆ ನಾನು ಹೇಳ್ದಂಗೆ ಮಾಡ್ಕೊಳ್ಳಿ. ಮಿಕ್ಸಿಗೆ ಎಲ್ಲನೂ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಒಂದು ಟೊಮೊಟೊ, ಅದೇ ಟೊಮೊಟೊ ಎರಡು ಪೀಸ್ ಮಾಡಿ, ಈರುಳ್ಳಿ ನಾಲ್ಕು ಪೀಸ್ ಮಾಡಿ, ಮೆಣ್ಸಿನ್ಕಾಯಿ ಹಾಕಿ, ಕೊತ್ತಂಬರಿ ಸೊಪ್ಪು ಅಷ್ಟೇ ಒಂದು ಎರಡು ಭಾಗ ಮಾಡಿ ಹಿಂಗೆ ಮುರಿದ್ಬಿಟ್ಟು ಹಾಕ್ಬಿಡಿ. ಕರಿಬೇವು ಎಲ್ಲ ಅದರಲ್ಲೇ ಹಾಕ್ಬಿಟ್ಟು ಒಗ್ಗರಣೆಗೆ ಸಾಸಿವೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಸಿಟ್ಲಿದ್ಮೇಲೆ ಅದೆಲ್ಲ ಮಿಕ್ಸಿಗೆ ಹಾಕಿದ್ರೆಲ್ಲ ಎತ್ತು ಹಾಕ್ಬಿಟ್ರಿ. ಅದು ತರ್ತರಿಯಾಗಿ ರುಬ್ಕೊಂಡು ಹಾಕ್ಬಿಡಿ. ಹಾಕ್ಬಿಟ್ಟು ಅದು ಫ್ರೈ ಆದಮೇಲೆ ಮೊಟ್ಟೆ ಹಾಕಿ, ಅದು ಫ್ರೈ ಆದಮೇಲೆ ಅನ್ನ ಹಾಕಿ ಫ್ರೈ ಮಾಡಿಕೊಂಡು ತಿನ್ನಿ. ತುಂಬ ಬೇಗ ಆಗೋಗುತ್ತೆ ತುಂಬಾ, ಅದು ಕಟ್ ಮಾಡೋ ಅಷ್ಟು ಇದಿರಲ್ಲ. ಆ ಥರ ನಾನು ಅರ್ಜೆಂಟ್ ಇದ್ದರೆ ಹಾಗೆ ಮಾಡ್ಕೊಳ್ಳೋದು. ಇವಾಗೆಲ್ಲನೂ ನಿಧಾನ ಆಯಿತು, ಎಷ್ಟು ಬೇಗ ಆಗೋಗುತ್ತೆ ನೋಡಿ. ಆಯಿತು, ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ರೆಡಿ ಆಯಿತು. ಒಂಚೂರು ಟೇಸ್ಟ್ ಮಾಡೋಣ ಬನ್ನಿ, ಹೇಗಿದೆ ಅಂತ ನೋಡೋಣ, ಟೇಸ್ಟ್ ಮಾಡೋಣ. ಇವಾಗ ತುಂಬ ಚೆನ್ನಾಗಾಗಿದೆ. ಟೇಸ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗಿದೆ ಅಂತ. ತುಂಬ ಟೇಸ್ಟಾಗಿದೆ ಫ್ರೆಂಡ್ಸ್, ಪರ್ಫೆಕ್ಟಾಗಿದೆ. ನಿಜವಾಗ್ಲೂ ಮಾಡ್ಕೊಂಡು ತಿನ್ನಿ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾವ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಮಾಡ್ಕೊತಾ ಇರಿ ಯಾವಾಗ ಹೊಸ ಹೊಸ್ದಾಗಿ. ಯಾವಾಗಲೂ ಒಂದೇ ಥರ ಅನ್ನ ಸಾಂಬಾರು ಅದು ಇದು ಅಂದ್ಕೊಂಡು ಯಾವಾಗಲೂ ಇದ್ದೇ ಇರುತ್ತೆ. ಈ ಥರ ವೆರೈಟಿ ವೆರೈಟಿ ಮಾಡ್ಕೊತೀನಿ ಆರಾಮಾಗಿ ಟೇಸ್ಟಾಗಿ ಚೆನ್ನಾಗಿ ಬೇರೆ ಬೇರೆ ಥರ ತಿಂದರೆ ಇನ್ನೂ ಸ್ವಲ್ಪ ನಮ್ಗೆ ಖುಷಿಯಾಗಿರುತ್ತೆ. ಆ ಥರ ಫ್ರೆಂಡ್ಸ್, ಇದು ನಿಮ್ಗೆ ಸ್ವಲ್ಪನಾದರೂ ಯೂಸ್ ಆಗಿದ್ದರೆ ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಆಮೇಲೆ ಮತ್ತು ಇನ್ನೂ ನನಗೆ ಬೇರೆ ಬೇರೆ ಎಲ್ಲ ವೀಡಿಯೋ ಬೇಕು ಮಾಡೋಕ್ಕೆ ನನಗೂ ಉತ್ಸಾಹ ಇರುತ್ತೆ. ಮತ್ತು ನಿಮ್ಗೆ ಇನ್ನೇ ಕಮೆಂಟಲ್ಲಿ ಕೇಳಿ ಯಾವುದು ಯಾವ ಅಡುಗೆ ಬೇಕು, ಏನು ಬೇಕು ಅಂತ ಕೇಳಿ, ನಾನು ಅದನ್ನು ತೋರಿಸ್ತೀನಿ. ನಾನು ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡೋದು ಸುಲಭವಾಗಿ ಅಂತ ತೋರಿಸ್ಕೊಡ್ತೀನಿ. Bye friends, okay friends, bye, thank you.